Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ದೀಪಾವಳಿ ಅಮಾವಾಸ್ಯೆ ದಿನ ಸರಳವಾಗಿ ಕಳಸವನ್ನು ಇಡದೆ ಧನಲಕ್ಷ್ಮಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಸಿಂಪಲ್ಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ನಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ತುಂಬ ಜನರ ಮನೆಯಲ್ಲಿ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡುವಂತಹ ಪದ್ಧತಿ ಇರೋದಿಲ್ಲ. ಅಂಥವರು ಈ ರೀತಿ ಸರಳವಾಗಿ ಬರೀ ಫೋಟೋ ಇಟ್ಟು ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಫೋಟೋ ಇಲ್ಲದೇ ಇದ್ದರೂ ಪರವಾಗಿಲ್ಲ, ನಿಮ್ಮ ಮನೆ ದೇವರು ಕಳಸ ಅಥವಾ ಫೋಟೋ ಇರುತ್ತಲ್ಲ, ಅದ್ರ ಮುಂದೆನೇ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನೆಲ್ಲ ಇಟ್ಟು ಪೂಜೆಯನ್ನು ಕೂಡ ಮಾಡ್ಬೋದು. ಮೊದಲಿಗೆ ಲಕ್ಷ್ಮಿ ಫೋಟೋವನ್ನು ನೀಟಾಗಿ ಒರೆಸ್ಕೊಂಡು ಅರ್ಶಿನ ಕುಂಕುಮ ಇಟ್ಟು ಆನಂತರ ಹೂಗಳನ್ನು ಹಾಕಿ ಅಲಂಕಾರ ಮಾಡಿ. ಇದು ನಮ್ಮ ಮನೇಲಿರುವಂಥ ಧನಲಕ್ಷ್ಮಿ ಫೋಟೋ. ಧನಲಕ್ಷ್ಮಿ ಫೋಟೋ ಬೇಕು ಅಂತಲೇ ತೊಗೊಂಡಿರೋ ಅಂಥದ್ದು. ಧನಲಕ್ಷ್ಮಿ ಫೋಟೋ ಹೇಗಿರುತ್ತೆ ಅಂತಂದರೆ, ಲಕ್ಷ್ಮೀದೇವಿ ಕೆಂಪು ಬಣ್ಣದ ಅಥವಾ ಹಸಿರು ಬಣ್ಣದ ಸೀರೆಯನ್ನು ಉಟ್ಕೊಂಡಿರ್ತಾರೆ. ಜೊತೆಗೆ ಎರಡೂ ಬದಿಯಲ್ಲೂ ಕೂಡ ಆನೆಗಳಿರುತ್ತೆ ಗಜಲಕ್ಷ್ಮಿ ರೂಪದಲ್ಲಿ. ಹಾಗೆ ಕೈಗಳಿಂದ ಚಿನ್ನದ ನಾಣ್ಯಗಳು ಕೆಳಗಡೆ ಬೀಳ್ತಾ ಇರೋ ರೀತಿ ಇರುತ್ತೆ. ಈ ಥರದ ಫೋಟೋನ ತಗೊಂಡ್ರೆ ನೀವು ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಬೋದು. ಇದೇ ಥರದ ಫೋಟೋ ಇರಬೇಕು ಅಂತ ಏನೂ ಇಲ್ಲ, ನೀವು ನಾರ್ಮಲ್ ಲಕ್ಷ್ಮಿ ಫೋಟೋನ ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಅಂದರೆ ವೈಭವ್ ಲಕ್ಷ್ಮಿ, ಬೇರೆ ಅಷ್ಟಲಕ್ಷ್ಮಿ ಎದುರು ಫೋಟೋ ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಲಕ್ಷ್ಮೀ ದೇವಿ ಮುಂದೆ ನಮ್ಮ ಮನೆಯಲ್ಲಿರುವಂಥ ಅಷ್ಟಲಕ್ಷ್ಮಿ ದೀಪವನ್ನು ಕೂಡ ನಾನು ಏರ್ಪಾಡು ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಕಾಮಾಕ್ಷಿ ದೀಪ ಅಥವಾ ಮಾಮೂಲಿ ಎರಡು ದೀಪಗಳನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಯಾವುದೇ ದೀಪ ಆಗಲಿ ಅದನ್ನು ನೆಲದ ಮೇಲೆ ಹಾಗೆ ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ಲಕ್ಷ್ಮೀ ದೇವಿ ಫೋಟೋ ಮುಂದೆ ಒಂದು ಚಿಕ್ಕ ಪೀಠವನ್ನು ಇಟ್ಕೊಂಡು ಆ ಪೀಠದ ಮೇಲೆ ಅಷ್ಟಲಕ್ಷ್ಮಿ ದೀಪವನ್ನು ಏರ್ಪಾಡು ಮಾಡ್ಕೊತಾ ಇದ್ದೀನಿ. ಹಾಗೆ ಅಷ್ಟಲಕ್ಷ್ಮಿ ದೀಪದ ಅಕ್ಕಪಕ್ಕ ಎರಡು ಮಾಮೂಲಿ ದೀಪಗಳನ್ನ ಇಟ್ಕೊಂಡಿದ್ದೀನಿ. ಹಾಗೆ ಆನೆಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ದೀಪಗಳಿಗೆ ಎಣ್ಣೆ ಬತ್ತಿಯನ್ನು ಹಾಕಬೇಕು. ಧನಲಕ್ಷ್ಮಿ ಪೂಜೆಯನ್ನು ಮಾಡುವಾಗ ಆದಷ್ಟು ಎಣ್ಣೆಗಿಂತ ತುಪ್ಪ ಹಾಕಿ ದೀಪ ಹಚ್ಚಿದ್ರೆ ತುಂಬಾ ಶ್ರೇಷ್ಠ. ಲಕ್ಷ್ಮೀ ಪೂಜೆಯಲ್ಲಿ ಆದಷ್ಟು ತುಪ್ಪದ ಬತ್ತಿಗಳನ್ನು ಹಾಕಿ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಎಲ್ಲ ದೀಪಗಳಿಗೂ ಕೂಡ ಎರಡೆರಡು ಬತ್ತಿಗಳನ್ನು ಹಾಕಬೇಕಾಗತ್ತೆ, ಒಂಟಿ ಬತ್ತಿಯನ್ನು ಹಾಕಬಾರ್ದು. ದೀಪಗಳಿಗೆ ಹೂಗಳನ್ನು ಇಟ್ಟು ಅಲಂಕಾರ ಮಾಡಬೇಕು. ಹಾಗೆ ದೀಪ ಹಚ್ಚಿದ ನಂತರ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ದೀಪಂ ಜ್ಯೋತಿ ಪರಬ್ರಹ್ಮ ಅಂತ ಹೇಳ್ಕೊಂಡು ಅನಂತರ ಪೂಜೆಯನ್ನು ಶುರು ಮಾಡಬೇಕು. ದೀಪವನ್ನು ಹಚ್ಕೊಂಡು ದೀಪಗಳಿಗೆ ಪೂಜೆ ಮಾಡಿದ ನಂತರ ಮೊದಲು ಗಣಪತಿ ಪೂಜೆಯನ್ನು ಮಾಡಬೇಕು. ಯಾವುದೇ ಒಂದು ಪೂಜೆಯಲ್ಲಿ ವಿಘ್ನೇಶ್ವರನ ಪೂಜೆ ಬಹಳನೇ ಮುಖ್ಯ.
ಈ ಪೂಜೆ ನಿರ್ವಿಘ್ನವಾಗಿ ಸಾಂಗವಾಗಿ ನಡೀಲಿ ಅಂತ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಒಂದೆರಡು ಗಣಪತಿಯ ಸರಳ ಶ್ಲೋಕವನ್ನು ಹೇಳ್ಕೊಂಡು ಅನಂತರ ನೀವು ಯಾವ ಪೂಜೆ ಮಾಡ್ತಾ ಇರ್ತೀರೋ ಅದನ್ನು ಮುಂದುವರಿಸ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ಅನಂತರ ಅರ್ಚನೆಯನ್ನು ಮಾಡ್ಬೋದು. ನಾನಿಲ್ಲಿ ತುಂಬ ಸರಳವಾಗಿ ತೋರಿಸ್ತಾ ಇರೋದ್ರಿಂದ ವಿಗ್ರಹಕ್ಕೆ ಅಭಿಷೇಕವನ್ನಾಗಲಿ ಅರ್ಚನೆಯನ್ನಾಗಲಿ ಯಾವುದನ್ನು ತೋರಿಸ್ತಾ ಇಲ್ಲ. ವಿಗ್ರಹ ಇಲ್ಲದೇ ಇರೋರು ಯಾವ ರೀತಿ ಅರ್ಚನೆ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಇವತ್ತು ಲಕ್ಷ್ಮೀ ಪೂಜೆ ಮಾಡ್ತಾ ಇರೋದ್ರಿಂದ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಅದರಲ್ಲಿ ಮುಖ್ಯವಾಗಿ ಸೀರೆ ಅಥವಾ ಬ್ಲೌಸ್ ಪೀಸನ್ನು ಇಡಬೇಕು, ಹಾಗೆ ತಾಂಬೂಲವನ್ನು ಇಡಬೇಕು, ಬಳೆಯನ್ನು ಕೂಡ ಇಡಬೇಕಾಗತ್ತೆ. ಹಾಗೆ ಲಕ್ಷ್ಮೀ ಪೂಜೆ ಮಾಡ್ತಾ ಇರೋದ್ರಿಂದ ವಿಶೇಷವಾಗಿ ದುಡ್ಡು, ಒಡವೆಗಳನ್ನು ಹಾಗೆ ನಿಮ್ಮ ಆಸ್ತಿ ಪತ್ರಗಳನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಅದರಲ್ಲೂ ಧನಲಕ್ಷ್ಮಿ ಪೂಜೆ ಆಗಿರೋದ್ರಿಂದ ದುಡ್ಡಿಗೆ ಅಧಿಪತಿ ಆಗಿರ್ತಾಳೆ ಧನಲಕ್ಷ್ಮೀ ದೇವಿ. ಹಾಗೆ ಕುಬೇರ ಪೂಜೆಯನ್ನು ಮಾಡ್ತೀರಾ ಅಂತಂದ್ರೂ ಕೂಡ ಇದೇ ರೀತಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ದುಡ್ಡು, ಒಡವೆಗಳನ್ನು, ಆಸ್ತಿ ಪತ್ರಗಳನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಈ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಎಷ್ಟು ಶ್ರೇಷ್ಠ ಅಂತಂದರೆ ಎಲ್ಲ ಸುಮಾರು ಜನ ನೀವು ಮಾರ್ವಾಡಿಗಳೆಲ್ಲ ನೋಡ್ಬೋದು, ದೀಪಾವಳಿ ಅಮಾವಾಸ್ಯೆಯಲ್ಲೇ ಅವರ ಅಂಗಡಿ ಪೂಜೆಗಳನ್ನು ಮಾಡೋವಂಥದ್ದು. ಹಾಗೆ ಯಾರ್ಯಾರು ಆಯುಧ ಪೂಜೆ ದಿವಸ ಅಂಗಡಿಗಳನ್ನು, ಮನೆಗಳನ್ನು, ವಾಹನಗಳನ್ನು ಪೂಜೆ ಮಾಡೋದಿಲ್ವೋ ಅಂಥವರೆಲ್ಲ ಈ ದಿನ ಅಂದರೆ ದೀಪಾವಳಿ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆಯನ್ನು ಏನು ಮಾಡ್ತೀವಿ ಆವತ್ತಿನ ದಿವಸ ಅಂಗಡಿಗಳನ್ನು, ವಾಹನಗಳನ್ನು ಕೂಡ ಪೂಜೆ ಮಾಡ್ಬೋದು. ಸೀರೆನೇ ಇಟ್ಟು ಪೂಜೆ ಮಾಡಬೇಕು ಅಂತ ಏನಿಲ್ಲ, ಬ್ಲೌಸ್ ಪೀಸ್ ಇಟ್ಟರು ಕೂಡ ನಡೆಯುತ್ತೆ. ಇನ್ನು ಅದರ ಜೊತೆ ಹಣ್ಣುಗಳನ್ನು ಕೂಡ ಇಡಬೇಕು. ಅಂದರೆ ಪಂಚಫಲಗಳಿಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಐದು ಥರದ ಹಣ್ಣು ಸಿಗದೇ ಇದ್ದಂಥ ಪಕ್ಷದಲ್ಲಿ ಯಾವುದಾದ್ರೂ ಒಂದು ಹಣ್ಣು ಅಂದರೆ ಬಾಳೆಹಣ್ಣನ್ನು ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ನೈವೇದ್ಯಕ್ಕೆ ಏನಾದರೂ ಸಿಹಿ ಮಾಡ್ಬೋದು, ಕಜ್ಜಾಯವನ್ನು ಕೂಡ ನೀವು ಮಾಡ್ಬೋದು. ಇನ್ನು ಇವಾಗ ಫೋಟೋಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಅನಂತರ ಧೂಪವನ್ನು ತೋರಿಸಿ ಅರ್ಚನೆಗೆ ತಯಾರು ಮಾಡ್ಕೊತಾ ಇದ್ದೀನಿ. ಅರ್ಚನೆಯನ್ನು ಯಾವ ರೀತಿ ಮಾಡಬೇಕು ಅಂದರೆ ವಿಗ್ರಹ ಇಲ್ಲದೆ ಇರೋರು ಒಂದು ವೀಳ್ಯದೆಲೆನ ಇಟ್ಕೊಂಡು ಅದ್ರ ಮೇಲೆ ನಿಂಬೆಹಣ್ಣನ್ನಾಗಲಿ ಅಥವಾ ಒಂದು ರೂಪಾಯಿ ಕಾಯಿನ್ನು ಅಥವಾ ಎರಡು ರೂಪಾಯಿ ಕಾಯಿನ್ನು ಇಟ್ಕೊಂಡು ಅದ್ರ ಮೇಲೆ ಮೊದಲು ಅರಿಶಿಣವನ್ನು ಹಾಕಿ ಆನಂತರ ಕುಂಕುಮವನ್ನು ನಿಮ್ಮ ಉಂಗುರದ ಬೆರಳಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಅರ್ಚನೆಯನ್ನು ಮಾಡುವಾಗ ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು ಅಂತಂದರೆ ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ಬೇಕಾಗತ್ತೆ. ಓಂ ಪ್ರಕೃತಿಯೇ ನಮಃ, ಓಂ ವಿಕೃತಿಯೇ ನಮಃ, ಓಂ ವಿದ್ಯಾಯೇ ನಮಃ ಅಂತ ಹೇಳುವಾಗ ಈ ಉಂಗುರದ ಬೆರಳಿನಿಂದ ಒಂದೊಂದೇ ಚಿಟಿಕೆ ಕುಂಕುಮವನ್ನು ಆ ನಿಂಬೆಯ ಹಣ್ಣಿನ ಮೇಲಾಗಲಿ ಅಥವಾ ಕಾಯಿನ್ ಇಟ್ಕೊಂಡಿದ್ರೆ ಅದ್ರ ಮೇಲಾಗಲಿ ಹಾಕ್ತಾ ಅರ್ಚನೆಯನ್ನು ಮಾಡಬೇಕು. ಅರ್ಚನೆ ಮಾಡಿದೆಲ್ಲ ಆದಮೇಲೆ ಆ ಕುಂಕುಮವನ್ನು ಪ್ರತಿನಿತ್ಯ ನೀವು ಹಣೆಗಿಟ್ಕೊಳ್ಳೋದಕ್ಕೆ ಬಳಸಿದ್ರೆ ತುಂಬಾ ಒಳ್ಳೆಯದು. ಒಂಥರ ರಕ್ಷಾ ಕವಚ ಇದ್ದಂಗೆ ಈ ಕುಂಕುಮ ತುಂಬಾ ಪವರ್ಫುಲ್ ಆಗಿರುತ್ತೆ. ಕುಂಕುಮ ಅರ್ಚನೆ ಆದ ನಂತರ ಆ ನಿಂಬೆಹಣ್ಣನ್ನು ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತೀರಾ. ನಿಂಬೆಹಣ್ಣನ್ನು ದೃಷ್ಟಿ ತೆಗೆದು ನಿಮ್ಮ ಹೊಸ್ತಿಲ ಹತ್ರ ಕಟ್ ಮಾಡಿ ಹೊಸ್ತಿಲ್ ಬಳಿ ಎರಡು ಕಡೆನೂ ಕೂಡ ಇಟ್ಟರು ನಡೆಯುತ್ತೆ, ಅರ್ಶಿನ ಕುಂಕುಮ ಹಚ್ಚಿಬಿಟ್ಟು.
ಅರ್ಚನೆ ಆದ ನಂತರ ನೀವು ನೈವೇದ್ಯಕ್ಕೆ ಅಂತ ಏನು ಇಟ್ಕೊಂಡಿರ್ತೀರೋ, ಸಿಹಿ ನೈವೇದ್ಯ ಆಗಿರ್ಬೋದು, ಹಣ್ಣಾಗಿರ್ಬೋದು ಅಥವಾ ಕಾಯಿ ಆಗಿರ್ಬೋದು, ಅದನ್ನು ದೇವರಿಗೆ ನೈವೇದ್ಯ ಮಾಡಿ ಮತ್ತೊಂದು ಸಲ ಧೂಪವನ್ನು ಮಾಡಬೇಕು. ಅಂದರೆ ಅಗರಬತ್ತಿ ಹಚ್ಕೊಂಡು ಧೂಪವನ್ನು ದೇವರಿಗೆ ತೋರಿಸಿ ನಮಸ್ಕಾರ ಮಾಡಿಕೊಂಡು ಅನಂತರ ನೀವು ತುಪ್ಪದ ಆರತಿಯನ್ನು ಮಾಡಬೇಕು. ತುಪ್ಪದ ಆರತಿ ಅಂತಂದರೆ ಒಂದು ತುಪ್ಪದ ಬತ್ತಿಯನ್ನು ಹಚ್ಕೊಂಡು ಆರತಿ ಮಾಡಿದ್ರೆ ಏಕಾರತಿ, ಮೂರು ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು ಆರತಿ ಮಾಡಿದ್ರೆ ತ್ರಯಾರತಿ, ಐದು ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು ಮಾಡಿದ್ರೆ ಪಂಚಾರತಿ, ಹೀಗೆ ಹನ್ನೆರಡು ತುಪ್ಪದ ಆರತಿಗಳು, ಇಪ್ಪತ್ತೊಂದು ತುಪ್ಪದ ಆರತಿಗಳನ್ನು ಹಚ್ಕೊಂಡು ಮಾಡಿದ್ರೆ ಅದನ್ನು ನಕ್ಷತ್ರ ಆರತಿ ಅಂತ ಕಡ ಕೂಡ ಕರೀತಾರೆ. ನಾನಿವತ್ತು ತುಪ್ಪದಲ್ಲಿ ನೆನೆಸಿರುವಂತಹ ಬತ್ತಿಗಳಿಂದ ನಕ್ಷತ್ರ ಆರತಿಯನ್ನು ದೇವರಿಗೆ ಮಾಡ್ತಾಯಿದ್ದೀನಿ. ಇದೇ ರೀತಿ ಮಾಡಬೇಕು ಅಂತ ಏನಿಲ್ಲ, ಮೊದಲೇ ಹೇಳ್ದಂಗೆ ಏಕಾರತಿ, ತ್ರಯಾರತಿ, ಪಂಚಾರತಿ ಕೂಡ ನೀವು ಮಾಡ್ಬೋದು. ಇನ್ನು ಈ ವಿಡಿಯೋದಲ್ಲಿ ಸರಳವಾಗಿ ಬರೀ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನೀವು ಅವತ್ತಿನ ದಿವಸ ಲಕ್ಷ್ಮೀ ಪೂಜೆ ಮಾತ್ರ ಅಲ್ಲದೆ ಕುಬೇರ ಪೂಜೆಯನ್ನು ಕೂಡ ಮಾಡ್ಬೋದು. ಕುಬೇರ ಯಂತ್ರವನ್ನು ಸ್ಥಾಪನೆ ಮಾಡಿ, ಅದು ಕೂಡ ತುಂಬಾ ಒಳ್ಳೆಯದು. ಆರತಿಯನ್ನು ಮಾಡಿ ಮೂರು ಸಲ ಮೇಲಿಂದ ಕೆಳಗಡೆಗೆ ನೀವಾಳಿಸ್ಬೇಕು. ಅನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ಅದಾದ ನಂತರ ನೀವು ಸಾಂಬ್ರಾಣಿ ಧೂಪವನ್ನು ಕೂಡ ದೇವರಿಗೆ ತೋರಿಸ್ಬೋದು. ಇನ್ನು ಸಂಜೆಗೆ ಕೆಂಪು ನೀರಿನ ಆರತಿ ಮಾಡಿ ವಿಸರ್ಜನೆಯನ್ನು ಅಮಾವಾಸ್ಯೆ ದಿನ ಮಾಡಂಗಿದ್ರೆ ಮಾಡ್ಬೋದು, ಅಥವಾ ಮಾರನೇ ದಿವಸಕ್ಕೆ ನೀವು ವಿಸರ್ಜನೆಯನ್ನು ಮಾಡ್ಬೋದು. ವಿಸರ್ಜನೆ ಯಾವಾಗ ಮಾಡ್ತೀರೋ ಆವಾಗ ಕೆಂಪು ನೀರಿನ ಆರತಿಯನ್ನು ಮಾಡಿ ಅನಂತರ ವಿಸರ್ಜನೆಯನ್ನು ಮಾಡಬೇಕು. ಫೋಟೋ ಇಟ್ಟಿರೋದು ಮಾತ್ರ ಆಗಿರೋದ್ರಿಂದ ಫೋಟೋವನ್ನು ಬಲಭಾಗಕ್ಕೆ ಮೂರು ಸಲ ಅಲುಗಾಡ್ಸಿದ್ರೆ ಸಾಕು, ವಿಸರ್ಜನೆ ಆದಂಗೆ ಆಗತ್ತೆ. ಈ ರೀತಿ ಸರಳವಾಗಿ ನೀವು ಯಾವುದೇ ಕಳಸವನ್ನು ಸ್ಥಾಪನೆ ಮಾಡದೆ ಸಿಂಪಲ್ಲಾಗಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಬೋದು ದೀಪಾವಳಿ ಅಮಾವಾಸ್ಯೆ ದಿವಸ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.